ಹೆಂಡತಿ ಮಕ್ಕಳು.
ನೀವು ಗಂಡ ಹೆಂಡತಿ?
ಮಕ್ಕಳು.
ಎಷ್ಟು ಮಕ್ಕಳು ನಿಮಗೆ?
ಎರಡು ಮಕ್ಕಳು.
ಹಾ, ನೀವು ಒಂದ್ ಹೆಣ್ಣು ಒಂದ್ ಗಂಡು.
ಒಂದು ಹೆಣ್ಣು, ಒಂದು ಗಂಡು.
ಹಾ, ಅಪ್ಪ ಮಕ್ಕಳು ಸೇರಿ ಇಲ್ಲಿ ಬಂದಾಗ ಸಂಪೂರ್ಣ ಕಾಡೆ.
ಹಾ, ಸಂಪೂರ್ಣ ಕಾಡು.
ಈ ಜಾಗ ಬೇಡ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಏನಾದ್ರು ಆಪ್ಷನ್ ಇತ್ತ?
ಅದೇನಿಲ್ಲ.
ಅವ್ರು ತೋರ್ಸಿದ ಜಾಗನೇ ತಗೋಬೇಕಿತ್ತು.
ಅದೇ ಅಬ್ಜೆಕ್ಷನ್ ಯಾರು ಮಾಡಲಿಲ್ಲ ಅವಾಗ. ಆವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲ. ಕೊನೆಗೆ ನಾವು ಫಾರೆಸ್ಟ್ ಆಗ ಮಂಜೂರಾಗದೆ ಹೋಯ್ತು. ಹೇಳ್ತೀನಿ ಕೇಳಿ, ಫಾರೆಸ್ಟ್ ಅಂತ ಬಂದ್ಬಿಡ್ತಾ ಮಂಜೂರಾಗದೆ ಹೋಯ್ತು. ಕೊನೆಗೆ ಅದು ಯಾವುದೋ ಏನೋ ಒಂದು ಕಾರಣದಿಂದ ನಮಗೆ ಫಾರೆಸ್ಟಿಂದ ರಿಲೀಸ್ ಆಯ್ತು. 3.5 ಎಕರೆ ತರಿ, 1.5 ಎಕರೆ ಕೃಷಿ, ಫಾರೆಸ್ಟ್ ಸೆಟಲ್ಮೆಂಟ್ ಕಾಪಿ ಎಲ್ಲ ಉಂಟು ನಮ್ಮ ಹತ್ರ. ಅದ್ರ ಮೇರೆಗೆ ಅರ್ಜಿ ಕೊಟ್ಟೆ. ಹಂಗಾಗಿ ಅದು ಮಂಜೂರಾಗಲಿಲ್ಲ. ಅರ್ಜಿ ಕೊಟ್ಟು ಮಂಜೂರ ದರಖಾಸ್ತು ಕಮಿಟಿಯೊಳಗೆ ಸರಿಯಾಗಿ ಬಂದರು. ಆ ಟೈಮ್ನಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ನಮಗೆ ಸ್ವಲ್ಪ ಗಲಾಟೆ ಇತ್ತು. ಅದು ಅಲ್ಲಿ ಪೆಂಡಿಂಗ್ ನಾವು.
ಈ ಒಂದು ಸುತ್ತ ಅಳತೆಯೊಳಗೆ ಎಷ್ಟು ಜನ ಇದ್ದಾರೆ ಕೃಷಿಕರಾಗಿ?
ಇಲ್ಲಿ ಕೃಷಿಗೆ ಸುಮಾರು ಜನ ಇದ್ದಾರೆ, ಗೊತ್ತಾಗಲ್ಲ. ಈಗ ನಮ್ಮಲ್ಲಿ ರಿಲೀಸ್ ಆದವರು, ಅಕ್ಕಪಕ್ಕದವರು ಇದ್ದಾರೆ. ಕೆಲವರು ಮುಳುಗಡೆ ಕೇಸು, ಕೆಲವರು ಸುಳ್ಳು ಹೇಳಿ ಸರ್ವೆ ನಂಬರ್ 10 ಅಂತೇಳಿ, ಸರ್ವೆ ನಂಬರ್ 49.
ಎಷ್ಟನೇ ಸರ್ವೆ ನಂಬರ್ ಇದು?
ಈ ಸರ್ವೆ ನಂಬರ್ 37, 49 ಐತೆ. ಇದರಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸುಳ್ಳು ಎಲ್ಲ ಲಂಚ ಲಂಚ ಪಂಚ ಎಲ್ಲ ಕೊಟ್ಟು ಸರ್ವೆ ನಂಬರ್ 10 ಅಂತ ಕೆಲವರು ಮಂಜೂರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆಗ್ಬಿಡ್ತು ಮಾಡ್ತಾರೆ MLA ಆದಾಗ.
ಈಗ ನೀವು ಈ ಜಾಗಕ್ಕೆ ಬಂದಾಗ ಈ ಜಾಗ ಸುತ್ತ ಕಾಡಿತ್ತು.
ಕಾಡು.
ನೀವು ಏನೇನ್ ಕಷ್ಟಪಟ್ಟು ಏನೇನ್ ಮಾಡಿದ್ದೀರಿ ಇಲ್ಲಿ?
ನಾವು ಗದ್ದೆ ಮಾಡಿದ್ವಿ ಸ್ವಲ್ಪ ದಿವಸ.
ಫಸ್ಟ್ ಪ್ರಾರಂಭ ಗದ್ದೆಯಿಂದಾನೇ ಮಾಡಿದ್ದು.
ಗದ್ದೆಯಿಂದ ಮಾಡಿದ್ವಿ.
ಎಷ್ಟು ವರ್ಷ ಭತ್ತದ ಗದ್ದೆ ಮಾಡಿದ್ರಿ?
ಗದ್ದೆ ಒಂದು 20 ವರ್ಷ ಮಾಡಿದ್ವಿ.
20 ವರ್ಷ ಗದ್ದೆ.
ಗದ್ದೆ ಮಾಡಿದ್ವಿ.
ಆಮೇಲೆ ಈ ಗದ್ದೆ ಬಿಟ್ಟಿದ್ದೀರಿ.
ಆಮೇಲೆ ಗದ್ದೆ.
ಈಗೇನಿದೆ ನಿಮ್ ಜಮೀನು?
ಈಗ ಏನಿದ್ರು ತೋಟ ಮಾಡಿದ್ವಿ.
ಎಷ್ಟು ವರ್ಷ ಆ ತೋಟ?
ತೋಟ ಮಾಡಿ ಈಗ 8 ವರ್ಷ ಆಯ್ತು.
ಫಸಲು ಬರ್ತಾ ಇದೆ.
ಫಸಲು ಶುರುವಾಗಿದೆ ಈಗ.
ಫಸಲು ಬರೋ ತೋಟ ಇದ್ರು ನಿಮಗೆ ಯಾವುದೇ ತರದ ಸೌಲಭ್ಯ ಇಲ್ಲ.
ಇಲ್ಲ.
ಇವತ್ತು ನಿಮಗೆ ಹಕ್ಕುಪತ್ರ ಎಲ್ಲ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿಮ್ ಮಗ ಏನ್ ಕೆಲಸ ಮಾಡ್ತಿದ್ದಾರೆ?
ನಮ್ಮ ಮಗ APMC ಇದ್ದಾನೆ.
ಹ್ಮ್ ಹ್ಮ್
ಸಾಗರ APMC ಇದ್ದಾನೆ.
ನಿಮ್ ಮನೆಯವರು?
ನಮ್ಮ ಮನೆಯವ್ರು ತೀರ್ಕೊಂಡ್ರು.
ಎಷ್ಟು ವರ್ಷ ಆಯ್ತು?
ಅವ್ರು ತೀರ್ಕೊಂಡು 4 ವರ್ಷ ಆಯ್ತನ.
4 ವರ್ಷ ಆಗಿದ್ದು. ಎಷ್ಟು ಎಕರೆ ಜಮೀನೊಳಗೆ ನೀವು ಕೂರ್ಸಿದಿರಿ?
ಈಗ ಇದು 3.5 ಎಕರೆ ಒಳಗೆ ತೋಟ.
ತೋಟ ಕೂರ್ಸಿದಿರಿ.
ಹಕ್ಕಡಿಗೆ 1.5 ಎಕರೆ ಹಾಕ್ತೀನಿ.
ಎಷ್ಟು ವಯಸ್ಸು ನಿಮಗೆ?
ನನಗೆ 81.
81 ವರ್ಷ. ಏನು ಓದಿದ್ದೀರಿ ನೀವು?
ನಾನು ಆವಾಗ LSO ಆಗಿದ್ದೆ.
LSO ಅಂದ್ರೆ ಏನು?
LS ಅಂದ್ರೆ ಆವಾಗ 8ನೇ ತರಗತಿ.
8ನೇ ತರಗತಿ ಓದಿದ್ದೀರಿ.
ಆವಾಗ LS ಹೋಗ್ಲಿಕ್ಕೆ.